ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Almost ರೈಟೇ ರಂಗೋಲಿ ಎಲ್ಲ ಹಾಕಿದ್ವಿ. ಇದು ಪುರೋಹಿತರ ಭಾಷೆಯಲ್ಲಿ ಹೀಗೂ ಅಂತಾರೆ ಅಂತೆ ಯುಗಾದಿ ಹಬ್ಬನ ಅಂತ ಬರೆದಿದ್ರು ರೋಡ್ನಲ್ಲಿ. ನೆಕ್ಸ್ಟ್ ಇದು ನಮ್ಮನೆ ಓನರ್ ಹಾಕಿರೋ ರಂಗೋಲಿ. ನಾನು ಇಲ್ಲಿ ಸ್ವಲ್ಪ ರಂಗೋಲಿ ಹಾಕಿ ಮೇನ್ ರಂಗೋಲಿ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅದು ಹಾಕಿದ್ದೆ. ಸುಸ್ತಾಗೋಗಿತ್ತು, ಸ್ವಲ್ಪ ಹಿಟ್ಟಿತ್ತು, ಸೊ ದೋಸೆ ಹಾಕ್ಕೊಂಡು ತಿಂದೆ. ನೆಕ್ಸ್ಟು ಆ ಹಬ್ಬ ಮಾಡೋದು ಏನೂ ಇರಲಿಲ್ಲ ನಮ್ಮ ಮನೇಲಿ, ಸೂತ್ಕ ಇತ್ತು. ಸೊ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮ ಹೇಗೆ ರೆಡಿ ಮಾಡಿದ್ದಾರೆ, ಹೇಗೆ ಹಬ್ಬ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಶಾಪು. ಆ ಶಾಪ್ ಮುಂದೆ ಪುಟ್ಟದಾಗಿ ರಂಗೋಲಿ ಬಿಟ್ಟಿದ್ದಾರೆ ಅಷ್ಟೇ. ನೆಕ್ಸ್ಟು ಅಮ್ಮನ ಮನೆ ಮುಂದೆ ಒಂದು ದೊಡ್ಡ ರಂಗೋಲಿ ಬಿಟ್ಟಿದ್ದಾರೆ. ಸೊ ಹ್ಯಾಪಿ ಫೀಲ್ ಆಗುತ್ತೆ ಹಬ್ಬ ಬಂದಾಗ. ಹೇಳಿದ್ನಲ್ಲ, ಇಬ್ಬರೂ ಆಟ ಆಡ್ಕೊಂಡಿದ್ರು. ಸೊ ಮೇಯ್ನ್ ಹಬ್ಬ ಅಂತ ಬಂದರೆ ಏನಂದರೆ ಒಬ್ಬಟ್ಟು. ಅಮ್ಮ ಎಲ್ಲ ತಟ್ಕೊಡ್ತಿದ್ರು, ಸೊ ನಾನು ಸುಡ್ತಿದ್ದೆ. ನೆಕ್ಸ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊ ಅಂತ ಹೇಳಿದ್ರು. ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನೆಕ್ಸ್ಟು ಅಮ್ಮ ಬಂದು ದೀಪ ಎಲ್ಲ ಹಚ್ಚಿದ್ರು. ಅವರಿಬ್ಬರು ಕುತ್ಕೊಂಡು ಆಟ ಆಡಿಕೊಂಡು ಕೂತಿದ್ರು. ಅಮ್ಮ ಬಟ್ಟಿಟ್ಬಿಟ್ಟು ಇಬ್ರಿಗೂ ಆಶೀರ್ವಾದ ಮಾಡಿದ್ರು. ನಾವು ಊಟ ಎಲ್ಲ ಮುಗಿಸಿ ಆಮೇಲೆ ನಾನು ಮನೆಗೆ ಹೊರಟೆ. ನೆಕ್ಸ್ಟ್ ಮಾರ್ನಿಂಗು ಬಾಗಿಲು ತೊಳೆಯೋದೇನೂ ಇರಲಿಲ್ಲ. ಸೊ ಹೊಸ್ಲು ತೊಳ್ಕೊಂಡು ಕುಂಕುಮ ಅರಿಶಿನ ಎಲ್ಲ ಇಟ್ಟು ಹೊಸ್ಲು ಮುಂದೆ ರ ಪುಟ್ಟದಾಗಿ ರಂಗೋಲಿ ಹಾಕಿದೆ ಅಷ್ಟೇ. ಬಾಗಿಲು ನೋಡೋಕ್ಕೇ ಖುಷಿಯ. ಯುಗಾದಿ ಹಬ್ಬದ ದಿವಸ ತರುಣ ತೋರಣ, ಆ ಮಾವಿನ ಅಲಂಕಾರ, ಹೂವಿಂದು ಎಲ್ಲ ಕಣ್ಣಿಗೆ ಆನಂದ ಅನ್ಸ ಅನಿಸುತ್ತೆ. ಸೊ ಅಡುಗೆ ವಿಷಯಕ್ಕೆ ಬಂದ್ರೂ ಅಷ್ಟೇ, ಅಡುಗೆನೂ ಕಂಪ್ಲೀಟ್ ಮಾಡಿಕೊಂಡೆ ನಾನು. ಆ ಒಬ್ಬಟ್ಟು ಅಮ್ಮನ ಮನೆಯಿಂದನೇ ತಂದಿದ್ದೆ, ಹೂರಣ ಎಲ್ಲ ಅದನ್ನೇ ತಟ್ಬಿಟ್ಟು ನಾವು ತಿನ್ಕೊಂಡ್ವಿ. ನೈವೇದ್ಯಕ್ಕೆ ಪಾಯಸ ಮಾಡಿದ್ದೆ. ದೀಪ ಹಚ್ಚಾದ್ಮೇಲೆ ನಾವು ಊಟ ಮಾಡೋಣ ಅಂತ ಊಟಕ್ಕೆ ಕೂತ್ಕೊಂಡ್ವಿ. ಸ್ವಲ್ಪ ಮನೆ ಹೇಗಿತ್ತು ಅಂತ ಹೇಳಿ ಚಿ ಶಾರ್ಟ್ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇದು ನಮ್ಮ ತುಳಸಿ ಕಟ್ಟೆ. ಇದು ನೆಕ್ಸ್ಟ್ ಬಂದರೆ ಬಾಗಿಲು ಬರುತ್ತೆ. ತರುಣ ತೋರಣ ಎಲ್ಲ ನಮ್ಮ ಹಸ್ಬೆಂಡ್ ಕಟ್ಕೊಟ್ರು, ಅವರೇ ಕಟ್ಟಿದ್ರು. ನೆಕ್ಸ್ಟು ಮುಂದೆ ಬಂದರೆ ಇದು ಅಜ್ಜಯ್ಯ ದೇವ್ರದ್ದು. ನೀವು ಬೇಕು ಅಂದರೆ ಅದು ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡಿದ್ವಿ. ಹ್ಯಾಪಿ ಯುಗಾದಿ ಎಲ್ಲರಿಗೂ. Thank you for watching.